ಅವರು ನಮಗೆ ಈ ಒಂದು ಭಾಷೆಯನ್ನು ತೋರಿಸಿದ್ದಾರೆ. ಈ ಭಾಷೆಯಲ್ಲಿ ನೀನು ಭಗವಂತನನ್ನು ಪ್ರಾರ್ಥನೆ ಮಾಡು. ಭಗವಂತನ ಜೊತೆಗೆ ನಾವು ಮಾತನಾಡಬೇಕು ಅಂತಂದ್ರೆ ಅದಕ್ಕೂ ಸಹ ಒಂದು ಭಾಷೆ ಇದೆ. ಭಗವಂತನ ಜೊತೆಗೆ ಮಾತನಾಡುವಂತಹ ಒಂದು ಭಾಷೆ ಅದು ಸ್ತೋತ್ರ ಅಂತಂದ್ರೆ. ಸ್ತೋತ್ರಗಳಿಗೆ ಅಪಾರವಾದಂತಹ ಒಂದು ವೈಶಿಷ್ಟ್ಯ ಇದೆ. ಸ್ತೋತ್ರ ಸ್ತೋತ್ರ ಅಂತಂದ್ರೆ ಏನು? ನಾವು ಭಗವಂತನ ಜೊತೆಗೆ ಮಾತನಾಡುವಂತಹ ಒಂದು ಭಾಷೆ ಅದು ಸ್ತೋತ್ರ ಅಂತಂದ್ರೆ. ನಾವು ಸ್ತೋತ್ರವನ್ನು ಪಠನ ಮಾಡ್ತಾ ಇದ್ದೀವಿ ಅಂತಂದ್ರೆ ಆ ಭಗವಂತನ ಜೊತೆಗೆ ನಾವು ಮಾಡ್ತಾ ಮಾತಾಡ್ತಾ ಇದ್ದೀವಿ. ಯಾಕಂದ್ರೆ ನಮಗೆ ಸುಮಾರು ಜನರಿಗೆ ಲೋಕದಲ್ಲಿ ಹೇಗಿರುತ್ತೆ, ದೊಡ್ಡವರ ಹತ್ರ ಹೋದಾಗ, ದೊಡ್ಡವರನ್ನು ಭೇಟಿ ಮಾಡ್ಲಿಕ್ಕೆ ಹೋದಾಗ ಅವರ ಹತ್ರ ಹೇಗೆ ಮಾತಾಡಬೇಕು, ಯಾವ ರೀತಿಯಾಗಿ ಮಾತಾಡಬೇಕು, ಏನಾದರೂ ವ್ಯತ್ಯಾಸ ಆಗಿಬಿಡುತ್ತೇನೋ, ಯಾವ ರೀತಿಯಾಗಿ ಮಾತಾಡಬೇಕು ಅಂತ ಆ ಶಿಷ್ಟಾಚಾರ ಹೇಗಿರುತ್ತೆ ಅಂತ ನಾವು ಹಿರಿಯರನ್ನು ಕೇಳಿ ತಿಳ್ಕೊಳ್ತೀವಿ. ಹಿರಿಯರೆಲ್ಲ ಹೇಗೆ ವ್ಯವಹಾರ ಮಾಡ್ತಾರೋ, ಯಾಕಂತಂದ್ರೆ ಜಾಸ್ತಿ ವ್ಯತ್ಯಾಸ ಮಾ ಜಾಸ್ತಿ ಮಾತಾಡಬಾರ್ದು, ಕಡಿಮೆ ಮಾತಾಡಬಾರ್ದು, ವ್ಯತ್ಯಾಸವಾಗಿ ಮಾತಾಡಬಾರ್ದು, ಆ ಅಬದ್ಧವಾದಂತಹ ಶಬ್ದಗಳನ್ನು ಉಚ್ಚಾರಣೆ ಮಾಡಬಾರ್ದು, ಹೀಗೆಲ್ಲ ಇರುತ್ತೆ. ಅಂದರೆ ಏನು, ಆ ದೊಡ್ಡವರ ಹತ್ರಕ್ಕೆ ಹೋದಾಗ ಅಲ್ಲಿ ಮಾತನಾಡಲಿಕ್ಕಂತಹ ಒಂದು ಶಿಷ್ಟಾಚಾರ ಇರುತ್ತೆ, ಅದರಂತೆಯೇ ನಾವು ಮಾತಾಡಬೇಕು. ಅದೇ ರೀತಿ ಆ ಭಗವಂತನ ಹತ್ರಕ್ಕೆ ಹೋದಾಗ, ಅಂದರೆ ಭಗವಂತನ ಜೊತೆಗೆ ನಾವು ಮಾತನಾಡಬೇಕು ಅಂತಂದರೆ ಅದಕ್ಕೂ ಸಹ ಒಂದು ಭಾಷೆ ಇದೆ. ಆ ಭಾಷೆಯೇ ಈ ಸ್ತೋತ್ರಗಳು. ಇಲ್ಲಿ ಹೇಗೆ ದೊಡ್ಡವರ ಹತ್ರ ಹೇಗೆ ಮಾತಾಡಬೇಕು ಅನ್ನೋದನ್ನು ನಮಗೆ ಹೇಳಿಕೊಡುವವರು ಅನುಭವಸ್ಥರಿರ್ತಾರೆ. ಯಾರು ಅನುಭವಸ್ಥರಾಗಿರ್ತಾರೋ ಅಂಥವರು ನಮಗದನ್ನು ಹೇಳ್ಕೊಡ್ತಾರೆ. ಅದೇ ರೀತಿ ಇಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ಅವರು ಸ್ವಯಂ ಭಗವಂತನ ಸ್ವರೂಪಿಗಳು, ಭಗವದ ಪರಮೇಶ್ವರನ ಅವತಾರಿಗಳು. ಅವರು ನಮಗೆ ಈ ಒಂದು ಭಾಷೆಯನ್ನು ತೋರಿಸಿದ್ದಾರೆ. ಈ ಭಾಷೆಯಲ್ಲಿ ನೀನು ಭಗವಂತನನ್ನು ಪ್ರಾರ್ಥನೆ ಮಾಡು, ನೀನು ಭಗವಂತನ ಹತ್ರ ಇದನ್ನು ಪ್ರಾರ್ಥನೆ ಮಾಡು, ಬೇರೆ ಏನೇನೋ ಹೇಳಬೇಕಾಗಿಲ್ಲ. ಇದನ್ನು ನೀನು ಪ್ರಾರ್ಥನೆ ಮಾಡಿದರೆ ಎಲ್ಲವುದನ್ನು ಸಹ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿದ ಹಾಗೇ ಆಗುತ್ತೆ ಅಂತ ವಿಶೇಷವಾಗಿ ಶಂಕರರು ಈ ಸ್ತೋತ್ರಗಳನ್ನು ರಚನೆ ಮಾಡಿ ನಾವು ಭಗವಂತನ ಹತ್ರಕ್ಕೆ ಹೋದಾಗ ಏನು ಪ್ರಾರ್ಥನೆ ಮಾಡಬೇಕು ಅನ್ನುವುದನ್ನು ನಮಗೆ ಹೇಳಿಕೊಟ್ಟಿದ್ದಾರೆ ಶಂಕರ ಭಗವತ್ಪಾದಾಚಾರ್ಯರು.